ಭಾರತದ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನದಲ್ಲಿ ಅಣು ವಿಕಿರಣ ಸೋರಿಕೆ ಆಗಿದೆಯಾ? ಹಾಗಾದ್ರೆ ಭಾರತದ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಕೇಂದ್ರಕ್ಕೆ ಧಕ್ಕೆ ಆಗಿದೆಯಾ? ಭಾರತದ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಕೇಂದ್ರಕ್ಕೆ ಧಕ್ಕೆ ಆಗಿದೆಯಾ? ಪಾಕಿಸ್ತಾನದಲ್ಲಿ ಅಣು ವಿಕಿರಣ ಸೋರಿಕೆಯಿಂದ ಕಟ್ಟೆಚ್ಚರ ಘೋಷಿಸಲಾಗಿದೆಯಾ? ಇದು ನಿಜಾನ ಸತ್ಯಾನ ಸುಳ್ಳ? ಅಣು ವಿಕಿರಣ ಸೋರಿಕೆಯ ಬಗ್ಗೆ ಮೊದಲ ಬಾರಿಗೆ ರಿಯಾಕ್ಟ್ ಪ್ರತಿಕ್ರಿಯೆ, ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆಯಿಂದ ಮೊದಲ ಪ್ರತಿಕ್ರಿಯೆ. ನಮ್ಮ ಸಂಸ್ಥೆಗೆ ಇರುವ ಮಾಹಿತಿಯ ಪ್ರಕಾರ, ಈ ರಿಯಾಕ್ಟ್ ಅನ್ನು ನಾನು ಓದ್ತಾ ಇದ್ದೀನಿ, ಪಾಕಿಸ್ತಾನದ ಯಾವುದೇ ನ್ಯೂಕ್ಲಿಯರ್ ಕೇಂದ್ರಗಳಿಂದ ವೆರಿ ಸ್ಪಷ್ಟ ಅಣುವಿಕಿರಣ ಅಥವಾ ಇತರೆ ಯಾವುದೇ ಸೋರಿಕೆಗಳಾಗಿಲ್ಲ. ಅಂತಾರಾಷ್ಟ್ರೀಯ ಅಣುಶಕ್ತಿಯಿಂದ ಸಂಸ್ಥೆಯಿಂದ ಮಾಹಿತಿ ಸಿಕ್ಕಿರುವಂತಹದ್ದು. ಪಾಕಿಸ್ತಾನದ ಕಿರಾನಾ ಬೆಟ್ಟದಲ್ಲಿ ಭಾರತ ದಾಳಿ ನಡೆಸಿದೆ ಎಂಬ ವದಂತಿ, ಆ ಕಿರಾನಾ ಬೆಟ್ಟದಲ್ಲೇ ಪಾಕಿಸ್ತಾನ ನ್ಯೂಕ್ಲಿಯರ್ ಕೇಂದ್ರಗಳಿವೆ ಎಂಬ ಮಾಹಿತಿ. ಆದರೆ ಭಾರತ ಇಲ್ಲಿ ದಾಳಿಯನ್ನು ನಡೆಸಿಲ್ಲ ಎಂದು ಈಗಾಗಲೇ ಸ್ಪಷ್ಟಪಡಿಸಿದೆ. ಭಾರತದ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನದಲ್ಲಿ ಅಣುವಿಕಿರಣ ಸೋರಿಕೆಯಾಗಿದೆ ಎನ್ನುವಂತಹದ್ದು ಓತಪ್ರೋತವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗಿತ್ತು. ಸಂಭಾವ್ಯ ದಾಳಿ ನಡೆದಿರಬಹುದು, ಅದನ್ನ ಸಸ್ಪೆಕ್ಟ್ ಶಂಕಿಸಲಾಗಿತ್ತು, ಹಿಂಗಿಂಗ್ ಆಗಿರ್ಬಹುದು ಅಂತ. ಏನು ಅಣುವಿಕಿರಣ ಸೋರಿಕೆ ಅಂದ್ರೆ ಈ ಸಾಮಾನ್ಯ ಹಳೆ ಕಾಲದಲ್ಲಿ ಮನೆಗಳಲ್ಲಿ ಒಲೆಗೆ ಕಟ್ಟಿಗೆ ಹಾಕಿ ಬೆಂಕಿಯಿಂದ ಆಹಾರ ಬೇಯಿಸ್ತಾ ಇದ್ರು. ಅದರಿಂದ ಹಂಚಿನ ಮೇಲಿಂದ ಹೊಗೆ ಬರೋ ಆ ತರಹದ ಸೋರಿಕೆ ಅಲ್ಲ. ಅಣುವಿಕಿರಣ ಅಂದ್ರೆ ಅತ್ಯಂತ ಅಪಾಯಕಾರಿ. ಇನ್ನು ಅಣುವಿಕಿರಣ ಆದಂತಹ ಆದ್ರೆ ಅದರ ಏನು ವಿಕಿರಣ ಲೀಕ್ ಆದ್ರೆ ಸುತ್ತಮುತ್ತಲಿನ ನೂರಾರು ಕಿಲೋಮೀಟರ್ ಸರ್ವನಾಶ ಆಗುತ್ತೆ. ಮನುಷ್ಯನ ಆತ್ಮಕ್ಕೂ ಮನುಷ್ಯನ ಜೀವಕ್ಕೂ ಕಂಟಕ ತರಬಲ್ಲಂತಹ ವಿಕಿರಣ ಅದು. ಸೊ ಅದು ಒಂದು ರೀತಿಯ ಅಪಾಯಕಾರಿಯಾದಂತಹ ಸನ್ನಿವೇಶ ಹಂಗಾಗಿದೆ ಅಂತ ಹೇಳಿ, ಅಂದ್ರೆ ಪಾಕಿಸ್ತಾನದ ಶೇಖರಣ, ವಿಕಿರಣ ಶೇಖರಣ ಅಥವಾ ಅಣು ಆ ಒಂದು ಸಂಸ್ಥೆಯ ಮೇಲೆ ಭಾರತ ದಾಳಿ ಮಾಡಿದೆ ಎನ್ನುವಂಥ ವದಂತಿ ಹರಿದಾಡಿತ್ತು. ಆದರೆ ಭಾರತ ದಾಳಿ ಮಾಡಿಲ್ಲ ಅಂತ ಹೇಳಿ ಈಗಾಗಲೇ ಸ್ಪಷ್ಟಪಡಿಸಿದೆ ಅಂತ ಹೇಳಿ ಅಣು ವಿಕಿರಣ ಏನು ಆ ಒಂದು ಸಂಸ್ಥೆಯಿಂದ ಈಗ ಅಧಿಕೃತವಾದಂತಹ ಮಾಹಿತಿ ಸಿಕ್ಕಿರುವಂತಹದ್ದು. ಭಾರತ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನದಲ್ಲಿ ಅಣು ವಿಕಿರಣ ಸೋರಿಕೆ ಆಗಿದೆಯಾ? ಭಾರತದ ಕ್ಷಿಪಣಿ ದಾಳಿಗೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಕೇಂದ್ರಕ್ಕೆ ಧಕ್ಕೆಯಾಗಿದೆಯಾ ಎನ್ನುವಂಥ ವಿಚಾರ. ಇನ್ನು ಪಾಕಿಸ್ತಾನದಲ್ಲಿ ಅಣುವಿಕಿರಣ ಸೋರಿಕೆಯಿಂದ ಕಟ್ಟೆಚ್ಚರ ಘೋಷಿಸಲಾಗಿತ್ತು, ಆಗಿದೆಯಾ ಅಂತ ಹೇಳಿ ಪ್ರಶ್ನೆ. ಅಣುವಿಕಿರಣ ಸೋರಿಕೆಯ ಬಗ್ಗೆ ಮೊದಲ ಬಾರಿಗೆ ಈಗಾಗಲೇ ರಿಯಾಕ್ಟ್ ಸಿಕ್ಕಿರುವಂತಹದ್ದು. ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆಯಿಂದ ಮೊದಲ ಪ್ರತಿಕ್ರಿಯೆ. ನಮ್ಮ ಸಂಸ್ಥೆಗೆ ಇರುವ ಮಾಹಿತಿಯ ಪ್ರಕಾರ, ಅಂದ್ರೆ ಸಂಸ್ಥೆನೇ ಹೇಳ್ಕೊತಾ ಇರೋದು, ಪಾಕಿಸ್ತಾನದ ಯಾವುದೇ ನ್ಯೂಕ್ಲಿಯರ್ ಕೇಂದ್ರಗಳಿಂದ ಅಣುವಿಕಿರಣ ಅಥವಾ ಇತರೆ ಯಾವುದೇ ಸೋರಿಕೆಗಳಾಗಿಲ್ಲ. ಅಂತಾರಾಷ್ಟ್ರೀಯ ಅಣುಶಕ್ತಿಯಿಂದ ಸಂಸ್ಥೆಯಿಂದ ಮಾಹಿತಿ. ಪಾಕಿಸ್ತಾನದ ಕಿರಾನಾ ಬೆಟ್ಟದಲ್ಲಿ ಭಾರತ ದಾಳಿ ನಡೆಸಿದೆ ಎಂಬ ವದಂತಿ, ಆ ಕಿರಾನಾ ಬೆಟ್ಟದಲ್ಲಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಕೇಂದ್ರಗಳಿವೆ ಎಂಬ ಮಾಹಿತಿ. ಆದರೆ ಭಾರತ ಇಲ್ಲಿ ದಾಳಿಯನ್ನ ನಡೆಸಿಲ್ಲ. ನೋಡಿ, ಈ ವದಂತಿ ಸುದ್ದಿಗಳಿಂದ ಒಂದು ದೇಶ ಪ್ರವೋಕಿಗೆ ಒಳಗಾಗುತ್ತೆ. ಸುಖ ಸುಮ್ಮನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರೋ ಬರೆದಿದ್ದು ಇನ್ ಎಲ್ಲಿಂದನೋ ಬಂದಿದ್ದು ಅಂತ ಹೇಳಿ ಅಧಿಕೃತವಾದ ಮಾಹಿತಿ ಸಿಗದೆ ಬಿತ್ತರ ಮಾಡೋದು ಕೂಡ ತಪ್ಪು. ನ್ಯೂಕ್ಲಿಯರ್ ಅಣುವಿಕಿರಣ ಅದ್ರ ಸೋರಿಕೆ ಆಗಿದೆ ಎನ್ನುವಂತಹದ್ದು ಒಂದು ಸಣ್ಣ ವಿಚಾರ ಅಲ್ಲ, ಅದು ಅತ್ಯಂತ ದೊಡ್ಡ ವಿಚಾರ. ಇನ್ನು ಭಾರತ ಆ ಪ್ರದೇಶಕ್ಕೆ ದಾಳಿಯೇ ಮಾಡಿರಲಿಲ್ಲ. ನಾವು ಇಲ್ಲದೇ ಇರತಕ್ಕಂತಹ ಕೆಲ ವಿಚಾರಗಳನ್ನು ಸತ್ಯ ಅಂತ ಹೇಳಿ ಬಿಂಬಿಸೋದು ಕೂಡ ತಪ್ಪಾಗುತ್ತೆ. ಸೊ ಈಗಾಗಲೇ ಅದರ ಅಧಿಕೃತವಾದಂತಹ ಮಾಹಿತಿ ಇದು ಒಂದು ರೀತಿಯ ವದಂತಿ ಎಂದು ಹೇಳಲಾಗ್ತಾ ಇದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.